ತಿವಿದು ಆ ವರಾಹಿಯ ಮುಡಿ ಹಿಡಿಯ ಬಂದನು. ಮುದ್ಗರಿಯಿಂದ ಈಶ್ವರಿಯನ್ನು ಕೊಡಹಿ ಈಟಿಯಿಂದ ತಿವಿದನು. ಎಷ್ಟೊಂದು ವೀರನಾಗಲು ಕಾರಣ ಅವನು ಪಡೆದಿದ್ದ ಒಂದೇ ಒಂದು ವರ. ಆ ವರದ ಪ್ರಕಾರ ಅವನ ದೇಹದಿಂದ ಒಂದು ತೊಟ್ಟು ರಕ್ತ ನೆಲಕ್ಕೆ ಬಿದ್ದ ಒಡನೆ ಅವನಷ್ಟೇ ಬಲಶಾಲಿಗಳಾಗಿದ್ದ ಅಸಂಖ್ಯ ಅಸಂಖ್ಯ ರಾಕ್ಷಸರು ಹುಟ್ಟಿ ಕಾದಾಡಲು ನಿಲ್ಲುತ್ತಿದ್ದರು. ಅವನನ್ನು ಇಂದ್ರಾಣಿಯಾದ ದೇವಿಯು ವಜ್ರದಿಂದ ಹೊಡೆದು ಒಡನೆ ಅವನ ದೇಹದಿಂದ ಚಿಮ್ಮಿದ ರಕ್ತ ದಿಕ್ಕು ದಿಕ್ಕುಗಳಲ್ಲೂ ಹರಡಿತು. ಒಡನೆಯೇ ರಕ್ತ ಬೀಜನಷ್ಟೇ ಶಕ್ತಿಶಾಲಿಯು ಭಯಂಕರರು ಆದ ರಾಕ್ಷಸರು ಅವನ ದೇಹದಿಂದ ಆ ಎಷ್ಟು ತೊಟ್ಟು ರಕ್ತ ಚೆಲ್ಲಿತೋ ಅಷ್ಟೇ ಸಂಖ್ಯೆಯಲ್ಲಿ ಗದೆ ಖಡ್ಗಾದಿಗಳನ್ನು ಹಿಡಿದು ನಿಂತರು. ದೇವಿಯು ಅವರೆಲ್ಲರನ್ನು ಕೊಂದು ಹಾಕಲು ಮತ್ತೆ ಅದೇ ರೀತಿಯಲ್ಲಿ ರಕ್ತ ಬೀಜನ ಸಂತತಿ ಹುಟ್ಟುಕೊಂಡಿತು. ದೇವಿಯು ಆಗ ಎಷ್ಟು ಜನರೊಡನೆ ಕಾದಾಡುವುದು ಹೇಗೆ, ಒಬ್ಬನೊಡನೆ ಯುದ್ಧ ಮಾಡುವುದೇ ಸರಿ ಎಂದು ಏನು ಮಾಡುವುದು ಎಂದು ಯೋಚಿಸತೊಡಗಿದಳು. ಕೊನೆಗೆ ತನ್ನ ಬಾಯಿಯನ್ನು ಭಯಂಕರವಾಗಿ ಅಗಲಿಸಿ ರಾಕ್ಷಸರ ರಕ್ತವು ಕೆಳಗೆ ಬೀಳದಂತೆ ತನ್ನ ನಾಲಿಗೆಯನ್ನೇ ನಾಲಿಗೆಯನ್ನು ಹರಡಿ ವಜ್ರಾಯುಧ, ಶೂಲ, ಶಕ್ತಿ, ಚಕ್ರ, ಖಟ್ವಾಂಗಿ, ಖಡ್ಗಗಳಿಂದ ರಾಕ್ಷಸರನ್ನು ಕತ್ತರಿಸಿ ರಕ್ತ ಹೀರಿ ಅವರೆಲ್ಲರನ್ನು ತಿಂದು ಮುಗಿಸಿದಳು. ಹೀಗೆ ಸ್ವಲ್ಪ ಹೊತ್ತಿನಲ್ಲಿಯೇ ರಕ್ತ ಬೀಜಾಸುರರೆಲ್ಲ ನಾಶವಾದರು. ಆ ರಕ್ತ ಬೀಜಾಸುರನ ರಕ್ತವನ್ನು ಹೀರಿ ಶೂಲದಿಂದ ಅವನನ್ನು ತಿವಿದು ಮಹಾಕಾಳಿಯು ತಿಂದು ತೇಗಿದಳು. ದೇವತೆಗಳು ಆನಂದದ ಸಾಗರದಲ್ಲಿ ಮುಳುಗಿದರು.